ಗೆಸ್ಟ್ ರೂಮ್ ಕ್ಲೀನಿಂಗ್ ಮಾಡುವ ವಿಧಾನ ಭಾಗ 2. Guest room cleaning procedure part 2. Room cleaning ಮಾಡುವ ವಿಧಾನ ಭಾಗ 1ರಲ್ಲಿ ರೂಮ್ ಕ್ಲೀನಿಂಗ್ ಮತ್ತು ಬೆಡ್ ಮೇಕಿಂಗ್ ಮಾಡುವ ಪ್ರಕ್ರಿಯೆಯನ್ನು ನೋಡಿದ್ದೇವೆ. ಈ ವಿಡಿಯೋದಲ್ಲಿ ರೂಮ್ ಡಸ್ಟಿಂಗ್ ಮಾಡುವುದು ಹೇಗೆ ಎಂದು ತಿಳಿಯೋಣ. ರೂಮ್ನ ಡಸ್ಟಿಂಗ್ ಅನ್ನು ಟಾಸ್ಕಿ R2 chemical ದ್ರಾವಣದಿಂದ ಮಾಡಿ. ಫರ್ನಿಚರ್ ಡಸ್ಟಿಂಗ್ ಮಾಡಲು ಟಾಸ್ಕಿ R4 chemical ಮತ್ತು ಡಸ್ಟರ್ ಅನ್ನು ಬಳಸಲಾಗುತ್ತದೆ. ಟಾಸ್ಕಿ R4 chemical ಅನ್ನು ಡಸ್ಟರ್ಗೆ ಸ್ಪ್ರೇ ಮಾಡಿ ಮತ್ತು ಡಸ್ಟಿಂಗ್ ಮಾಡಲು ಪ್ರಾರಂಭಿಸಿ. ಡಸ್ಟಿಂಗ್ ಮಾಡುವಾಗ ವಸ್ತುಗಳನ್ನು ಕೂಡ ಸರಿಯಾಗಿ ಇಡುತ್ತಾ ಹೋಗಿ. ಇಲ್ಲಿ ನೆನಪಿಟ್ಟುಕೊಳ್ಳಿ, ಡಸ್ಟಿಂಗ್ ಯಾವಾಗಲೂ ರೂಮಿನ ಕ್ಲಾಕ್ ವೈಸ್ ಅಥವಾ ಆಂಟಿ ಕ್ಲಾಕ್ ವೈಸ್ನಲ್ಲಿ ಮಾಡಲಾಗುತ್ತದೆ. ಡಸ್ಟಿಂಗ್ ಮಾಡುವಾಗ ಟಾಸ್ಕಿ R2 ಕೆಮಿಕಲ್ನಿಂದ ಸ್ವಿಚ್ ಬೋರ್ಡ್ ಅನ್ನು ಸ್ವಚ್ಛಗೊಳಿಸಿ. ಮತ್ತು ಎಲ್ಲಾ ಗಾಜಿನ ವಸ್ತುಗಳ ಡಸ್ಟಿಂಗ್ ಮಾಡಲು ಟಾಸ್ಕಿ R3 chemical ದ್ರಾವಣದಿಂದ ಮಾಡಿ. ಉದಾಹರಣೆಗೆ ಟಿವಿ, ಟೇಬಲ್ ಇತ್ಯಾದಿ. ಟಿವಿ ಮತ್ತು ಎಸಿ ರಿಮೋಟ್ಗಳನ್ನು ಸರಿಯಾದ ಸ್ಥಳದಲ್ಲಿ ಇಡಿ. ಗಾಜನ್ನು ಸ್ವಚ್ಛಗೊಳಿಸಲು ಬಿಳಿ ಡಸ್ಟರ್ ಅನ್ನು ಉಪಯೋಗ ಮಾಡಿ. ಡಸ್ಟರ್ ಮೇಲೆ ಟಾಸ್ಕಿ R3 chemical ದ್ರಾವಣವನ್ನು ಸಿಂಪಡಿಸಿ ಗಾಜಿನ ಟೇಬಲ್ ಅನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿ. ಡಸ್ಟಿಂಗ್ ಮಾಡಿದ ನಂತರ ಬಾತ್ರೂಮ್ ಅನ್ನು ಸ್ವಚ್ಛಗೊಳಿಸಲಾಗುತ್ತದೆ. ನಾವು ಅದನ್ನು ಬಾತ್ರೂಮ್ ಸ್ವಚ್ಛಗೊಳಿಸುವ ವಿಡಿಯೋದಿಂದ ಕಲಿಯೋಣ. ಈಗ ವ್ಯಾಕ್ಯೂಮ್ ಕ್ಲೀನರ್ನ ಸಹಾಯದಿಂದ ನೆಲವನ್ನು ಸ್ವಚ್ಛಗೊಳಿಸಿ. ಕೋಣೆಯ ಎಲ್ಲಾ ಮೂಲೆಗಳನ್ನು ಸಂಪೂರ್ಣವಾಗಿ ಸ್ವಚ್ಛ ಮಾಡಲಾಗಿದೆಯೇ ಎಂದು ನೆನಪಿನಲ್ಲಿಡಿ. ಕೋಣೆಯ ಎಲ್ಲಾ ಮೂಲೆಗಳನ್ನು ಸರಿಯಾದ ರೀತಿಯಲ್ಲಿ ಸ್ವಚ್ಛಗೊಳಿಸಿದ ನಂತರ ವ್ಯಾಕ್ಯೂಮ್ ಕ್ಲೀನರ್ ಅನ್ನು ಸರಿಯಾಗಿ ಇಡಿ. ಈಗ ಟ್ರಾಲಿಯಿಂದ ರೂಮ್ ಸಪ್ಲೈಸ್ ತೆಗೆದುಕೊಳ್ಳಿ. ಅವುಗಳು ತುಂಬಿವೆಯೇ ಅಥವಾ ಇಲ್ಲವೇ ಎಂಬುದನ್ನು ಪರಿಶೀಲಿಸಿ.
ಕಾಫಿ ಟೇಬಲ್ ಮೇಲೆ ನ್ಯೂಸ್ ಪೇಪರ್ ಜೊತೆಗೆ ಹೋಟೆಲ್ನ ಸ್ಟ್ಯಾಂಡರ್ಡ್ ಪ್ರಕಾರ ಹೋಟೆಲ್ನಲ್ಲಿ ಧೂಮಪಾನ ಕೊಠಡಿ ಇದ್ದರೆ ಆಶ್ ಟ್ರೇ ಮತ್ತು ಮ್ಯಾಚ್ ಬಾಕ್ಸ್ ಅನ್ನು ಇಡಿ. ಟೀ, ಕಾಫಿ ಮತ್ತು ಹಾಲಿನ ಪುಡಿಯ ಸ್ಯಾಶೆಗಳನ್ನು ಹೋಟೆಲ್ನ ಸ್ಟ್ಯಾಂಡರ್ಡ್ ಪ್ರಕಾರ ಇಡಿ. ಬೆಡ್ ಸೈಡ್ ಟೇಬಲ್ ಮೇಲೆ ಸೀಲ್ ಪ್ಯಾಕ್ ಆಗಿರುವ ನೀರಿನ ಬಾಟಲಿ ಮತ್ತು ಲೋಟವನ್ನು ಇಡಿ. ಇನ್ನೊಂದು ಟೇಬಲ್ ಮೇಲೆ ರೈಟಿಂಗ್ ಪ್ಯಾಡ್ ಮತ್ತು ಪೆನ್ಸಿಲ್ ಅನ್ನು ಇಡಿ. ರೂಮ್ ಸ್ವಚ್ಛಗೊಳಿಸಿದ ನಂತರ ಟಾಸ್ಕಿ R5 chemical ಅನ್ನು ರೂಮ್ಗೆ ಸ್ಪ್ರೇ ಮಾಡಿ. ಟಾಸ್ಕಿ R5 chemical spray ಮಾಡಿದ ನಂತರ ನೆಲವನ್ನು ಚೆನ್ನಾಗಿ ಮಾಪ್ ಮಾಡಿ. ಇದರಿಂದ ನೆಲದ ಮೇಲೆ ಇರುವ ಕಲೆಗಳು ಸಂಪೂರ್ಣವಾಗಿ ಸ್ವಚ್ಛವಾಗುತ್ತದೆ. ಕೊಠಡಿಯಿಂದ ಹೊರಡುವಾಗ ಎಲ್ಲಾ ವಸ್ತುಗಳು ಅದರ ಸ್ಥಳದಲ್ಲಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಒಮ್ಮೆ ಪರಿಶೀಲಿಸಿ. ನೆನಪಿನಲ್ಲಿಡಿ, ಒಬ್ಬ ಹೌಸ್ ಕೀಪರ್ ಒಂದು ದಿನಕ್ಕೆ 12ರಿಂದ 13 ಕೊಠಡಿಗಳನ್ನು ಸ್ವಚ್ಛಗೊಳಿಸಬೇಕಾಗುತ್ತದೆ ಮತ್ತು ಒಂದು ರೂಮನ್ನು ಸ್ವಚ್ಛಗೊಳಿಸಲು ಕೇವಲ 35 ನಿಮಿಷ ತೆಗೆದುಕೊಳ್ಳುತ್ತದೆ. ಹೀಗಾಗಿ ನೀವು ಪದೇ ಪದೇ ಪ್ರಯತ್ನಿಸುವ ಮೂಲಕ ನಿಮ್ಮ ವೇಗವನ್ನು ಹೆಚ್ಚಿಸಿಕೊಳ್ಳಬೇಕು. ನೋಡಿ, ನಿಮ್ಮ ರೂಮ್ ಕ್ಲೀನಿಂಗ್ ಮಾಡುವ ವಿಧಾನ ಹೇಗೆ ನಡೆಯುತ್ತದೆ ಎಂದು. ಈಗ ನೀವು ಈ ವಿಡಿಯೋದ ಸಹಾಯದಿಂದ ರೂಮ್ ಕ್ಲೀನಿಂಗ್ ಮಾಡುವ ವಿಧಾನವನ್ನು ಅಭ್ಯಾಸ ಮಾಡಿ ಉತ್ತಮ ಹೌಸ್ ಕೀಪರ್ ಆಗಬಹುದು.